ನಮ್ಮಲ್ಲಿ ಆಗಿ ಹೋಗಿರ್ತಕ್ಕಂಥ ಮಹಿಳಾ ಏನು ಒನಕೆ ಓಬವ್ವ ಆಗಲಿ, ಝಾನ್ಸಿ ಲಕ್ಷ್ಮೀಬಾಯಿ ಆಗಲಿ, ಶ್ರೀಮತಿ ರಾಜ್ ಇತ್ತೀಚೆಗೆ ಇಂದಿರಾ ಗಾಂಧೀಜಿಯವರಾಗಲಿ, ಅನೇಕ ಹೆಣ್ಣು ಮಕ್ಕಳು ತಮ್ಮದೇ ಆದಂಥ ವಿಶ್ವ ದಾಖಲೆಯನ್ನು ಸಾಧನೆ ಮಾಡಿರ್ತಕ್ಕಂಥ ಹೆಣ್ಣು ಮಕ್ಕಳು ಜೀವನದಲ್ಲಿ ತೋರಿಸಿಕೊಟ್ಟಿದ್ದಾರೆ. ಮಹಿಳೆಯರು ಕೂಡ ಪುರುಷರಂತೆ ಸಮಾನವಾಗಿ ಕೆಲಸ, ಅದಕ್ಕಿಂತ ಹೆಚ್ಚಿನ ರೀತಿಯಿಂದ ಕೆಲಸ ಮಾಡ್ತಕ್ಕಂಥ ಒಬ್ಬ ಮಹಾತಾಯಿ. ಮಹಿಳೆಯರಿಗೆ ಪೂಜ್ಯ ಸ್ಥಾನ ಕೊಟ್ಟಿರ್ತಕ್ಕಂಥದ್ದು ಇಡೀ ವಿಶ್ವದಲ್ಲಿ ನಮ್ಮ ಭಾರತ ದೇಶ. ಭಾರತ ಮಾತಾ ಅಂತ ಯಾಕಂತೀವಿ ನಾವು? ಮಹಿಳೆಯರಿಗೆ ಅಂಥ ಒಂದು ಗೌರವ ಸ್ಥಾನ ನಮ್ಮ ದೇಶದಲ್ಲಿ ನಾವು ಕೊಟ್ಟಿರ್ತಕ್ಕಂಥದ್ದು ಭಾರತ ಮಾತೆ, ಪುಣ್ಯಭೂಮಿ ಇವೆಲ್ಲ ನಮ್ಮಲ್ಲಿ ಹಿಂದಿನ ಪೂಜ್ಯರು ಕೂಡ ಇವತ್ತು ಈ ಬಿರುದನ್ನು ಕೊಟ್ಟಿರ್ತಕ್ಕಂಥದ್ದು ನಾವೆಲ್ಲ ನಡೆದುಕೊಂಡು ಬಂದಿರತಕ್ಕಂಥದ್ದು. ಇವತ್ತು ಅನೇಕ ಸರ್ಕಾರಗಳಲ್ಲಿ ಸಾಕಷ್ಟು ತಮ್ಗೆ ಗೊತ್ತಿರ್ಬೋದು, ರಿಸರ್ವೇಷನ್ ತಂದು ದಿವಂಗತ ರಾಜೀವ್ ಗಾಂಧಿಯವರು ರಿಸರ್ವೇಷನ್ದಲ್ಲಿ ಕೂಡ ಮಹಿಳೆಯರಿಗೆ ಕೂಡ ಸಮಾನತೆ ಇರಬೇಕು. ಏನು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಸಮಾನತೆ, ಸ್ತ್ರೀ ಸಮಾನತೆ ಬರ್ಬೇಕಂತ ಹೇಳಿ ಹೇಳಿದ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಅವರು ಕಾನೂನನ್ನು ಜಾರಿಗೆ ತಂದು ಮಹಿಳೆಯರಿಗೆ ಎಲ್ಲ ರೀತಿಯಿಂದ ಹಕ್ಕನ್ನು ಕೊಡ್ತಕ್ಕಂಥದ್ದು ಪ್ರತಿಪಾದನೆ ಮಾಡಿ ಸಂವಿಧಾನದಲ್ಲಿ ಅಳವಡಿಸಿದರು. ಇವತ್ತು ಅದಕ್ಕಿಂತ ಮುಂದೆ ಹೋಗಿ ರಾಜೀವ್ ಗಾಂಧಿಯವರು ಪಂಚಾಯತ್ ರಾಜ್ಯದಲ್ಲಿ ತಿದ್ದುಪಡಿ ತಂದು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಎಲ್ಲದರಲ್ಲಿ ಕೂಡ ಮಹಿಳೆಯರು ಕೂಡ ಈ ದೇಶದಲ್ಲಿರ್ತಕ್ಕಂಥ ತಾಲೂಕು ಪಂಚಾಯತಿ ಅಧ್ಯಕ್ಷ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷ, ಮಹಾನಗರ ಪಾಲಿಕೆ ಮೇಯರ್, ಉಪ ಮೇಯರ್ ಎಲ್ಲ ಆಗ್ತಕ್ಕಂಥ ರೀತಿಯಲ್ಲಿ ಏನಪ್ಪ ಅಂದ್ರೆ ಮಹಿಳೆಯರಿಗೆ ರಿಸರ್ವೇಷನ್ ಬಂದಿರತಕ್ಕಂಥದ್ದು ತಾವೆಲ್ಲ ನೋಡಿದಿರಿ. ಅದಲ್ಲದೆ ಮನೆಗಳು ಬಂದರೂ ಕೂಡ ಮಹಿಳೆಯರ ಹೆಸರಲ್ಲಿ ಆಗ್ತಕ್ಕಂಥದ್ದು. ಇವತ್ತು ನಮ್ಮ ಪಂಚ ಗ್ಯಾರಂಟಿಗಳಲ್ಲಿ ಹೆಚ್ಚಿನ ಒಂದು ಆದ್ಯತೆ ಮಹಿಳೆಯರಿಗೆ ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ಸ್ತ್ರೀ ಶಕ್ತಿ ಯೋಜನೆ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು. ಇವತ್ತು ಅನೇಕ ಸ್ವಸಹಾಯ ಗುಂಪುಗಳಿಗೆ ಒಂದೂವರೆ ಲಕ್ಷ, ಮೂರುವರೆ ಲಕ್ಷ ಕೊಡ್ತಕ್ಕಂಥ ದುಡ್ಡು ಸಹಾಯ ಮಾಡಿ ಹೆಣ್ಣು ಮಕ್ಕಳು ತಮ್ಮ ಕಾಲ ಮೇಲೆ ತಾವೇ ನಿಂತ್ಕೋಬೇಕು. ಮನೆಯಲ್ಲಿರ್ತಕ್ಕಂಥ ಗಂಡ ಮಕ್ಕಳು ಕೂಡ ತಾಯಂದ್ರಿಗೆ ನೋಡದೆ ಕುಡಿದು ದುಶ್ಚಟಕ್ಕೆ ಬಿದ್ದು ಮನೆ ಬಿಟ್ಟು ಹೋದಾಗ ನಿರ್ಗತಿಗಳು ಆಗಬಾರ್ದಂತಕ್ಕಂಥ ರೀತಿಯಲ್ಲಿ ಸ್ತ್ರೀ ಶಕ್ತಿ ಅಂತ ಕಾರ್ಯಕ್ರಮಗಳನ್ನು ತಂದು ನಿಮ್ಮ ಸಬಲೀಕರಣ ನಿಮಗೆ ಒಂದು ಸಹಾಯ ಮಾಡ್ತಕ್ಕಂಥ ರೀತಿಯಲ್ಲಿ ನಮ್ಮ ಸರ್ಕಾರ ಕೂಡ ಇವತ್ತು ಸಾಕಷ್ಟು ಸಹಾಯವನ್ನು ಮಾಡಿರ್ತಕ್ಕಂಥ.